ಕೋಲಾರ ವಿಧಾನಸಭಾ ಕ್ಷೇತ್ರ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆ ವಾರ್ಡ್ ನಂಬರ್ ಹನ್ನೊಂದರಲ್ಲಿ ರಮೇಶ್ ರವರು ಎನ್ ಡಿ ಎ ಆಕಾಂಕ್ಷಿಯಾಗಿದ್ದಾರೆ. ಕಳೆದ ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ಕಡಿಮೆ ಮತಗಳಿಂದ ಸೋತಿದ್ದೇನೆ. ವಾರ್ಡ್ ನಂಬರ್ ಹನ್ನೊಂದರಲ್ಲಿ ನನಗೆ ಒಂದು ಬಾರಿ ಅವಕಾಶ ಕಲ್ಪಿಸಿಕೊಟ್ಟರೆ ವಾರ್ಡ್ ಅಭಿವೃದ್ಧಿ ಮಾಡುತ್ತೇನೆ. ಪಟ್ಟಣ ಪಂಚಾಯಿತಿಯಿಂದ ಬರುವ ಅನುದಾನವನ್ನ ತಂದು ವಾರ್ಡ್ ಅನ್ನ ಅಭಿವೃದ್ಧಿ ಮಾಡುತ್ತೇನೆ. ಪಕ್ಷದ ಎಲ್ಲಾ ಕಾರ್ಯಕರ್ತರು, ಗ್ರಾಮಸ್ಥರು, ಮತದಾರರು ನನಗೆ ಆಶೀರ್ವಾದಿಸಬೇಕೆಂದು ಮಾಧ್ಯಮದ ಮುಖಾಂತರ ಮನವಿ ಮಾಡಿಕೊಂಡರು. ವರದಿ ಶೋಭಾ, ಬೆಂಗಳೂರು.
ಸರ್, ಕೊನೆಯದಾಗಿ ಮತದಾರರಲ್ಲಿ ಏನು ಮನವಿ ಮಾಡ್ಕೋತೀರಾ ಸರ್?
ಮತದಾರರಲ್ಲಿ ನಾನು ಏನು ಮನವಿ ಮಾಡ್ಕೊತೀನಿ ಅಂದರೆ, ನಾನು ಹೋದ ಸಾರಿ ಬಿ ಟು ನಲ್ಲಿ ಮೆಂಬರ್ ಆಗಿದ್ದೆ ಮೇಡಮ್. ಅದಕ್ಕೆ ಮೊದಲು ನಾನು ತಾಲೂಕು ಪಂಚಾಯತಿ ನಿಂತು ಸ್ವಲ್ಪ ಅಲ್ಪಸಂಖ್ಯಾತದಲ್ಲಿ ಸೋತಿದ್ದೆ. ಈಗ ನಾನು ಅವರಲ್ಲಿ ಏನು ಮಾಡ್ತೇನೆ, ನಾನು ಎನ್ ಡಿ ಅಭ್ಯರ್ಥಿಯಾಗಿ ಕೇಳ್ತಾ ಇದ್ದೇನೆ. ಎನ್ ಡಿ ಅಭ್ಯರ್ಥಿಯಾಗಿ ನಾನು ಮ ಕೊಟ್ಟು ನನಗೆ ಗೆಲುವು ತಂದು ಕೊಟ್ಟಲ್ಲಿ ಆ ಹಳ್ಳಿನೂ ನಾನು ಏನು ಬೇಕಾದರೂ ಮಾಡೋದಕ್ಕೆ ನಾನು ಹೇಳ್ತೀನಿ.
ಓಕೆ
ಮೇಡಮ್, ನಾವು ರಮೇಶ್ ಅಂತ, ವೇಮಗಲ್ ಕೋಲಾರ ಅಂತ.
ಸರ್, ಏನು ಈಗ ಹೊಸದಾಗಿ ಪಟ್ಟಣ ಪಂಚಾಯತ್ ಇದೆ ಆಗಿದೆ ವೇಮಗಲ್ಲು ಮತ್ತು ಕುರುಗಲ್ಲು, ತಾವು ಎಷ್ಟನೇ ನಂಬರ್ ವಾರ್ಡಿಂದ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಿದ್ದೀರಾ ಸರ್?
ಹೌದು. ನಾನು ಹನ್ನೊಂದನೇ ವಾರ್ಡ್ನಿಂದ ಸ್ಪರ್ಧೆ ಮಾಡಬೇಕಂತ.
ಕಳೆದ ಬಾರಿ ತಾವು ಕೆಲವು ಮತ ಅಂತರದಿಂದ ಪರಾಜಿತಗೊಂಡಿದ್ರಿ.
ಹಾಂ, ಜೊತೆ
ಈ ಬಾರಿ ಹೇಗಿದೆ ಸರ್ ವಿಶ್ವಾಸ?
ಚೆನ್ನಾಗಿದೆ ಮೇಡಮ್, ಈ ಸಲ ಅಂತೂ ಚೆನ್ನಾಗಿದೆ. ಹೋದ ಸಾರಿ ಸೋತಿರೋದ್ರಿಂದ ನನಗೂ ಸ್ವಲ್ಪ ಇದಿದೆ, ಇದು ಮಾಡ್ತೀನಿ ಮೇಡಮ್.
ಹ್ಞೂ ಸರ್, ಏನೇನು ಅಭಿವೃದ್ಧಿ ಕೆಲಸಗಳು ಮಾಡಿದ್ರಿ ಸರ್ ಅದಕ್ಕೆ ಮುಂಚೆ ಸದಸ್ಯರಾಗಿದ್ದಾಗ?
ಸದಸ್ಯರಾದಾಗ ನಾವು ಆ ಬ್ಲ್ಯಾಕಲ್ಲಿ ಇಲ್ಲ ಮೇಡಮ್, ಬೇರೆ ಬ್ಲ್ಯಾಕಲ್ಲಿಂದ ನಾನು ಆಗಿದ್ದೆ. ಅಲ್ಲಿ ನಾವೇನು ಬೇಕು ಎಲ್ಲ ಮಾಡಿದ್ವಿ.
ಯಾರ ಮುಖಾಂತರ ರಾಜಕೀಯ ಪ್ರವೇಶ ಮಾಡಿದ್ರಿ ಸರ್?
ರಾಜಕೀಯ ಪ್ರವೇಶ ಮಾಡೋದು ನಾವು ಸಿ ಬೈರೇಗೌಡರ ಮುಖಾಂತರ. ಬೇರೆ
ಅವತ್ತಿಂದ ಹೋರಾಟದಲ್ಲಿ ಏನಾದರೂ ಸಂಘ ಸಂಸ್ಥೆಗಳಲ್ಲಿ ತೊಡಗಿಸ್ಕೊಂಡಿದ್ದೀರಾ?
ಇಲ್ಲ, ಸಂಘ ಸಂಸ್ಥೆಯಲ್ಲಿ ನಾನು ಯಾರು ಗುರುತಿಸ್ಕೊಂಡಿಲ್ಲ ಮೇಡಮ್. ನಾನು ಆವತ್ತಿನಿಂದ ಬೈರೇಗೌಡರು ಅನ್ಯಾಯವಾಗಿ ಬಂದು ಬೈರೇಗೌಡರು ಯಾವ ಥರ ಇದ್ದರು ಅದೇ ಟೈಪೇ ನಾನು ಹೋಗ್ತಾಯಿದ್ದೀನಿ.
ನಿಮ್ಮ ಕೊಡುಗೆ ಏನಿದೆ ಸರ್ ವಾರ್ಡ್ ನಂಬರ್ ಹನ್ನೆರಡರಲ್ಲಿ?
ಹನ್ನೊಂದು ಮೇಡಮ್.
ಹ್ಞೂ
ಈಗ ಅಲ್ಲಿ ಏನೇನು ಸಮಸ್ಯೆ ಇದೆ ಎಲ್ಲ ನೋಡ್ತಾ ಇದ್ದೀನಿ ಮೇಡಮ್. ನಾನು ನನ್ನೇನು ಚುನಾಯಿತ ಆಯ್ತಂದರೆ ನಾನು ಏನು ಬೇಕು ಅಲ್ಲಿ ನನ್ನ ಕೈಲಾದ ಸಹಾಯ ನಾನು ಮಾಡ್ತೀನಿ ಮೇಡಮ್. ನಾನೆಲ್ಲ ಮಾಡ್ತೀನಿ ಅಂತ ಹೇಳೋದಕ್ಕಾಗಲ್ಲ, ಏನು ಬೇಕು ಅದು ನಾನು ಮಾಡ್ತೀನಿ ಮೇಡಮ್. ಮಾಡ್ತೀನಿ.
ಅಭಿವೃದ್ಧಿ ಏನಾಗಿದೆ ಸರ್?
ಅಲ್ಲಿ ಏನು ಅಭಿವೃದ್ಧಿ ಆಗಿಲ್ಲ ಮೇಡಮ್, ಎಲ್ಲ ಏನೂ ಇಲ್ಲ. ಎಷ್ಟು ದಿನ ಆದವರು ಏನಾಗಿದ್ರು ಏನೋ. ಈಗ ಮುಂದೆ ನಾವು ಏನಾನ ಮಾಡೋಣ ಅಂದ್ಕೊಂಡಿದ್ರೆ ಯಾವುದಾದ್ರು ಅನುಕೂಲ ಆಗಲ್ಲ ಬಿಡಿ ಮೇಡಮ್. ಅದು ಏನು ಇದರಲ್ಲೇ ಇಲ್ಲ ಕಾಂಗ್ರೆಸ್ಸು ಇದು ಇದು ಮಾಡಿಕೊಂಡು.
ಈಗ ತಾವು ಒಂದು ಚುನಾವಣೆಗೆ ಒಂದು ಆಕಾಂಕ್ಷೆ ಆಗಿದ್ದೀರಲ್ಲ ಸರ್, ಪಕ್ಷ ಅಥವಾ ತಮ್ಮನ್ನು ಹೊರತುಪಡಿಸಿ ಬೇರೆ ಯಾರಿಗಾದರೂ ಏನಾದರೂ ಅವಕಾಶ ಕೊಟ್ಟರೆ
ಹ್ಞೂ ಮೇಡಮ್. ನಾನು ಪಕ್ಷದ ಪರವಾಗಿ ಕೆಲಸ ಮಾಡ್ತೀನಿ ಮೇಡಮ್. ಅವ್ರು ಯಾರಿಗೆ ಕೊಡಲಿ, ನಾನು ಪಕ್ಷದ ಪರವಾಗಿ ಕೆಲಸ ಮಾಡ್ತೀನಿ ಮೇಡಮ್. ನನ್ನನ್ನು ಮತ್ತು ಕಾಂಗ್ರೆಸ್ನವರು ಕರೆದ್ರು, ನಾನು ಹೋಗಲಿಲ್ಲ ಮೇಡಮ್. ನಾನು ನಿಷ್ಠೆಯಿಂದ ಜೆ ಡಿ ಎಸ್ಸಲ್ಲಿ ಇದ್ದೀನಿ, ಇವತ್ತು ಜೆ ಡಿ ಎಸ್ಸೇ. ನಾನು ಜೆ ಡಿ ಎಸ್ಸಲ್ಲಿ ಯಾರೇ ಟಿಕೆಟ್ ಕೊಡಲಿ ನಾನು ಕೆಲಸ ಮಾಡ್ತೀನಿ.
ಎನ್ ಡಿ ಎ ಅಭ್ಯರ್ಥಿ ನಿಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಸರ್?
ಆಗುತ್ತೆ ಮೇಡಮ್. ಎನ್ ಡಿ ಆಗಿರೋದ್ರಿಂದ ಹೋದ ಸರಿ ಒಂದು ನೂರು ನೂರೈವತ್ತು ಓಟ್ ಮುಂದೆ ಇದ್ದರೆ ನಾವು ಅಲ್ಲಿ. ಅದರ ಪ್ಲಸ್ ಪಾಯಿಂಟ್ ಮೇಲೆ ನಾವು ಲೆಕ್ಕ ಇದು ಮಾಡ್ತಾಯಿದ್ದೀವಿ.
ಟೋಟಲ್ ಎಷ್ಟು ಮತದಾರರಿದ್ದಾರೆ ಸರ್ ನಿಮ್ಮ ವಾರ್ಡು?
ಒಂದು ಪುರಳ್ಳಿನಲ್ಲಿ ಐನೂರ ಮೂವತ್ತು ಇದೆ ಮೇಡಮ್. ಅಲ್ಲಿ ಮ ಪೆರ್ಜನಹಳ್ಳಿ ಅಂತ ಬರ್ತದೆ, ಎರಡು ಹಳ್ಳಿ ಎಲ್ಲ ಸೇರಿ ಎಂಟುನೂರು ಚಿಲ್ಲರೆ ಬರ್ತದೆ, ಎಂಟುನೂರೈವತ್ತು.
ಒಟ್ಟು ಎಷ್ಟು ವೋಟಿಂಗ್ ಆಗ್ಬೋದು ಸರ್?
ಒಂದು ಎಂಟುನೂರು ಒಟ್ಟು ಆಗುತ್ತೆ ಮೇಡಮ್.
ಮತದಾರರಲ್ಲಿ ಏನು ರಿಕ್ವೆಸ್ಟ್ ಮಾಡ್ಕೋತೀರಾ ಸರ್?
ಏನಿಲ್ಲ, ಮುಂದೆ ನಾನು ಏನಾಗಬೇಕಾ ನಿಮಗೆ ಕೆಲಸ ಕಾರ್ಯಗಳನ್ನ ಭಾಗಿಯಾಗ್ತೀನಿ. ನೀವು ಯಾವ ಟೈಮಲ್ಲಿ ಕರೆದ್ರೂ ನಾನು ಬರ್ತೀನಿ. ನನಗೆ ಮಾ ಓಟ್ ಹಾಕಿ ಅಂತ ನಾನು ಕೇಳ್ತಾಯಿದ್ದೀನಿ.